ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my channel. ಇಂದಿನ ಸಂಚಿಕೆಯಲ್ಲಿ ನಾವು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಸಾವಿರದ ಎಂಟುನೂರ ಐವತ್ತ ಏಳು ಸೊ ಈ ಪಾಠಕ್ಕೆ ಸಂಬಂಧಿಸಿದಂತೆ ವಿವರಣಾತ್ಮಕ ಪ್ರಶ್ನೆಗಳನ್ನು ನಾವು ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೊ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ನಾವು ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ ಈ ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ. ಮೊದಲನೇ ಪ್ರಶ್ನೆ, ಸಾವಿರದ ಎಂಟುನೂರ ಐವತ್ತೇಳರ ಸಂಗ್ರಾಮಕ್ಕೆ ರಾಜಕೀಯ ಕಾರಣಗಳು ಯಾವ್ಯಾವು? ಸೊ ಯಾವ ಕಾರಣಗಳಿಂದ ಈ ಒಂದು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಶುರುವಾಯಿತು ಅಂದ್ರೆ, ಸೊ ಮೊದಲನೇದಾಗಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನ ಬ್ರಿಟಿಷರು ಜಾರಿಗೊಳಿಸಿದ್ರು. ಸೊ ಇದರಿಂದ ಏನಾಯಿತು ಅಂದ್ರೆ, ಸತಾರ, ಜೈಪುರ, ಝಾನ್ಸಿ, ಉದಯ್ಪುರ ಸಂಸ್ಥಾನಗಳು ಬ್ರಿಟಿಷರ ವಶವಾಗ್ತವೆ. ಸೊ ಅದೇ ರೀತಿ ಸೊ ಆ ಒಂದು ಸಮಯದಲ್ಲಿ ಮೊಘಲ್ ಚಕ್ರವರ್ತಿ ಔದ್ ನವಾಬರನ್ನ ಪದಚ್ಯುತಿಗೊಳಿಸ್ತಾರೆ ಈ ಒಂದು ಕಾರಣದಿಂದ. ಸೊ ತಂಜಾವೂರು, ಕರ್ನಾಟಿಕ್ ನವಾಬರ ರಾಜ ಪದವಿಗಳನ್ನ ಸಹ ರದ್ದು ಮಾಡಿದ್ರಿಂದ ಈ ಒಂದು ಕಾರಣ ರಾಜಕೀಯವಾಗಿ ಕಾರಣವಾಗುತ್ತೆ ಈ ಒಂದು ಸಂಗ್ರಾಮಕ್ಕೆ. ಅದೇ ರೀತಿಯಲ್ಲಿ ಲಕ್ಷಾಂತರ ಸೈನಿಕರು ನಿರುದ್ಯೋಗಿಗಳಾಗ್ತಾರೆ ಈ ಒಂದು ಅವಧಿಯಲ್ಲಿ. ಸಂಸ್ಥಾನಗಳನ್ನು ವಶಪಡಿಸಿಕೊಂಡಿದ್ದರಿಂದ ಸೈನಿಕರಿಗೂ ನಿರುದ್ಯೋಗಿಗಳು ಆಗ್ತಾರೆ. ಇವು ಭಾರತದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ರಾಜಕೀಯ ಕಾರಣಗಳಾಗಿರ್ತವೆ. ಸೊ ಅದೇ ರೀತಿ ಸಾವಿರದ ಎಂಟುನೂರ ಐವತ್ತೇಳರ ಸಂಗ್ರಾಮಕ್ಕೆ ಆರ್ಥಿಕ ಕಾರಣಗಳು ಯಾವ್ಯಾವ ಆಯಿತು ಅಂತ. ಸೊ ಈ ಒಂದು ಅವಧಿಯಲ್ಲಿ ಕರಕುಶಲತೆ ಮತ್ತು ದೇಶೀಯ ಕೈಗಾರಿಕೆಗಳು ಕ್ಷೀಣಿಸತೊಡಗುತ್ತವೆ ಭಾರತದಲ್ಲಿ. ಸೊ ಅದರಿಂದ ಇದೊಂದು ಆರ್ಥಿಕ ಕಾರಣವಾಗಿ ಚಿತ್ರಣವಾಗುತ್ತೆ. ಸೊ ಅದೇ ವೇಳೆಯಲ್ಲಿ ಭಾರತದ ಕರಕುಶಲಗಾರರು ನಿರುದ್ಯೋಗಿಗಳಾಗ್ತಾರೆ. ಸೊ ಯಾವಾಗ ಕರಕುಶಲತೆ, ದೇಶೀಯ ಕೈಗಾರಿಕೆಗಳು ಶಿ ನಶಿಸ್ತಾ ಹೋಗ್ತವೋ ಆ ಒಂದು ಸಮಯದಲ್ಲಿ ಕರಕುಶಲಗಾರರು ಕೆಲಸವಿಲ್ಲದೆ ನಿರುದ್ಯೋಗಿಗಳಾಗ್ತಾರೆ. ಅದೇ ವೇಳೆಯಲ್ಲಿ ಗೃಹ ಕೈಗಾರಿಕೆಗಳು ನಷ್ಟವನ್ನು ಅನುಭವಿಸಿ ಶಿಥಿಲಗೊಳ್ತವೆ. ಸೊ ಅವು ಪತನ ಅಂಚಿಗೆ ಹೋಗ್ಬಿಡ್ತವೆ. ಸೊ ಯಾವಾಗ ಗೃಹ ಕೈಗಾರಿಕೆಗಳು ಅವು ನಷ್ಟ ಅನುಭವಿಸಿ ಅವರು ನಿರುದ್ಯೋಗವನ್ನ ಪಡ್ಕೊಂಡಾಗ, ಸೊ ಇವೆಲ್ಲ ಏನು ನಷ್ಟ ಅನುಭವಿಸಿ ಈ ಒಂದು ಗುಡಿ ಕೈಗಾರಿಕೆಗಳು ಅಥವಾ ಗೃಹ ಕೈಗಾರಿಕೆಗಳು ಪತನದ ಅಂಚಿಗೆ ಹೋಗ್ತವೆ. ಸೊ ಆ ವೇಳೆಯಲ್ಲಿ ಭಾರತದ ವಸ್ತುಗಳ ಮೇಲೆ ಬ್ರಿಟಿಷರು ದುಬಾರಿ ಸುಂಕವನ್ನ ಹೇರ್ತಾರೆ. ಸೊ ಈ ಜಮೀನ್ದಾರಿ ಪದ್ಧತಿಯಿಂದ ಈ ಕೃಷಿಕರು ತುಂಬಾ ಶೋಷಣೆಯನ್ನ ಅನುಭವಿಸ್ತಾ ಇರ್ತಾರೆ. ಸೊ ಅದೇ ರೀತಿ ಕೃಷಿಕರು ಆರ್ಥಿಕ ಸಂಕಷ್ಟವನ್ನ ಅನುಭವಿಸ್ತಾ ಇರ್ತಾರೆ. ಅವರು ಹೆಚ್ಚಿನದಾಗಿ ಕಂದಾಯವನ್ನ ಕಟ್ಟಬೇಕಾಗುತ್ತೆ. ಈ ಒಂದು ಸಮಯದಲ್ಲಿ ಅವರು ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗ್ತಾರೆ. ಸೊ ಅದೇ ರೀತಿ ಬ್ರಿಟಿಷರು ಏನ್ ಮಾಡ್ತಾರೆ, ಇನಾಮ್ ಆಯೋಗದ ಮೂಲಕ ಕೃಷಿಕರಿಗೆ ನೀಡಿದ್ದ ಇನಾಮ್ ಭೂಮಿಯನ್ನ ಹಿಂಪಡೆದುಕೊಳ್ತಾರೆ. ಸೊ ಈ ಒಂದು ಎಲ್ಲ ಕಾರಣಗಳು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಆರ್ಥಿಕ ಕಾರಣಗಳಾಗಿರ್ತವೆ. ಸೊ ಅದೇ ರೀತಿ ಮೂರನೇ ಪ್ರಶ್ನೆ, ಸಾವಿರದ ಎಂಟುನೂರ ಐವತ್ತೇಳರ ಸಂಗ್ರಾಮಕ್ಕೆ ಆಡಳಿತಾತ್ಮಕ ಕಾರಣಗಳು ಯಾವ್ಯಾವು? ಸೊ ಯಾವೆಲ್ಲ ಆಡಳಿತಾತ್ಮಕ ಕಾರಣಗಳು ಇದ್ವು? ಸೊ ಬ್ರಿಟಿಷರು ಹೊಸ ನಾಗರಿಕ ಮತ್ತು ಅಪರಾಧ ಕಾಯ್ದೆಗಳನ್ನು ಈ ಒಂದು ಅವಧಿಯಲ್ಲಿ ಜಾರಿಗೆ ತರ್ತಾರೆ. ಸೊ ಅವರು ಏನನ್ನ ಕಾನೂನನ್ನ ಮಾಡಿದ್ರು ಬ್ರಿಟಿಷರು, ಅದರಲ್ಲಿ ಪಕ್ಷಪಾತ ಇತ್ತು. ಸೊ ಬ್ರಿಟಿಷರಿಗೆ ಒಂದು ಥರ ಇತ್ತು, ಸೊ ನಮ್ಮ ಭಾರತೀಯರಿಗೆ ಒಂದು ಥರ ಇತ್ತು. ಸೊ ಇವೆಲ್ಲವನ್ನ ಭಾರತೀಯರನ್ನ ಪ್ರಚೋದಿಸಿತ್ತು. ಸೊ ಭಾರತೀಯರಿಗೆ ಪ್ರತ್ಯೇಕ ನಿಯಮಗಳು ಇದ್ದವು. ಈ ಬ ಬ್ರಿಟಿಷರು ಏನೆಲ್ಲ ಕಾನೂನುಗಳನ್ನ ಜಾರಿಗೆ ತರ್ತಾ ಇದ್ರು, ಇವೆಲ್ಲ ಭಾರತೀಯರಿಗೆ ಪ್ರತ್ಯೇಕವಾಗಿ ಮಾಡಿದ್ರು. ಸೊ ಆಂಗ್ಲ ಭಾಷೆಯನ್ನ ನ್ಯಾಯಾಲಯದ ಭಾಷೆಯನ್ನಾಗಿ ಈ ಬ್ರಿಟಿಷರು ಮಾಡ್ತಾರೆ. ಇದು ಸಹ ಒಂದು ಆಡಳಿತಾತ್ಮಕ ಕಾರಣವಾಗುತ್ತೆ. ಸೊ ನ್ಯಾಯಾಧೀಶರಿಂದ ಆಂಗ್ಲರ ಪರವಾಗಿ ನ್ಯಾಯದಾನವನ್ನ ಕೊಡಲಾಗ್ತಾ ಇತ್ತು. ಸೊ ಆ ನ್ಯಾಯ ಬ್ರಿಟಿಷ್ ನ್ಯಾಯಾಧೀಶರು ಯಾರ್ಯಾರಿದ್ರು ಅವರೆಲ್ಲ ಆಂಗ್ಲರ ಪರವಾಗಿ ನ್ಯಾಯವನ್ನ ಕೊಡ್ತಾ ಇದ್ರು. ಭಾರತೀಯರಿಗೆ ಅನ್ಯಾಯ ಉಂಟಾಗ್ತಾ ಇತ್ತು. ಹೊಸ ಕಾನೂನಿನ ಆಶಯಗಳು ಜನರಿಗೆ ಅರಿವಾಗಲಿಲ್ಲ. ಸೊ ಬ್ರಿಟಿಷರು ಏನೆಲ್ಲ ಹೊಸ ಕಾನೂನುಗಳನ್ನ ತಂದ್ರು, ಅದರ ಉದ್ದೇಶ ಏನಾಗಿತ್ತು, ಸೊ ನಮ್ಮ ಭಾರತೀಯ ಜನರಿಗೆ ಅದು ಆ ಒಂದು ಸಮಯದಲ್ಲಿ ಅರ್ಥ ಆಗಲಿಲ್ಲ. ಸೊ ಇವು ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಆರ್ಥಿಕ ಕಾರ ಆಡಳಿತಾತ್ಮಕ ಕಾರಣಗಳಾಗಿ ಪರಿಣಮಿಸ್ತವೆ. ಸೊ ಅದೇ ರೀತಿ ಸಾವಿರದ ಎಂಟುನೂರ ಐವತ್ತೇಳರ ಸಂಗ್ರಾಮಕ್ಕೆ ಸೈನಿಕ ಕಾರಣಗಳು ಯಾವ್ಯಾವಾಗಿತ್ತು? ಸೊ ಈ ಒಂದು ವೇಳೆಯಲ್ಲಿ ಸೊ ಭಾರತೀಯ ಸಿಪಾಯಿಗಳ ಸ್ಥಿತಿ ಶೋಚನೀಯವಾಗಿತ್ತು, ತುಂಬ ಹಿಂಸಾತ್ಮಕವಾಗಿತ್ತು ಅವರ ಒಂದು ಸ್ಥಿತಿ. ಸೊ ಆಂಗ್ಲ ಸೈನಿಕರಿಗೆ ಇದ್ದ ಸ್ಥಾನಮಾನ, ವೇತನ, ಬಡ್ತಿ ಅವಕಾಶಗಳು ಭಾರತೀಯ ಸಿಪಾಯಿಗಳಿಗೆ ಇರಲಿಲ್ಲ. ಸೊ ನಮ್ಮ ಭಾರತೀಯ ಸೈನಿಕರು ಯಾರೆಲ್ಲ ಇದ್ರು, ಸೊ ಅವ್ರಿಗೆ ಏನು ಬ್ರಿಟಿಷರಿಗೆ ಕೊಡ್ತಾ ಬ್ರಿಟಿಷ್ ಸೈನಿಕರಿಗೆ ಕೊಡ್ತಾ ಇದ್ದ ವೇತನವಾಗಲಿ ಬಡ್ತಿ ಆಗಲಿ ಸಮಾನ ಅವಕಾಶಗಳಾಗಿ ಇರ್ ಇರ್ತಾ ಇರಲಿಲ್ಲ. ಸೊ ಈ ಒಂದು ಅನ್ಯಾಯ ನಮ್ಮ ಭಾರತೀಯ ಸೈನಿಕರನ್ನ ಪ್ರಚೋದನೆ ಮಾಡುತ್ತೆ. ಸೊ ಅದೇ ರೀತಿ ಭಾರತೀಯ ಸೈನಿಕರನ್ನು ನಾಗರಿಕ ವರ್ಗದ ಸೈನಿಕರೆಂದು ಭಾವಿಸಿದಾಗಿ ಧಾರ್ಮಿಕವಾಗಿ ಘಾಸಿಗೊಳಿಸ್ತಾ ಇರ್ತಾರೆ. ಸೊ ಅವರನ್ನ ಧಾರ್ಮಿಕವಾಗಿ ಅವರ ಮನೋಭಾವನೆಗಳನ್ನ ಅವರ ಮನೋಭಾವಗಳಿಗೆ ಪೆಟ್ಟನ್ನ ಮಾಡ್ತಿರ್ತಾರೆ. ಸೊ ಇದು ಒಂದು ಕಾರಣ ಆಗಿರುತ್ತೆ. ಸೊ ಅದೇ ರೀತಿ ಬ್ರಿಟಿಷರು ಸೈನಿಕರಿಗೆ ರಾಯಲ್ ಎನ್ಫೀಲ್ಡ್ ಬಂದೂಕನ್ನ ನೀಡ್ತಾರೆ. ಸೊ ಏನ್ ಮಾಡ್ತಾರೆ ಈ ಬ್ರಿಟಿಷರು ಭಾರತೀಯ ಸೈನಿಕರಿಗೆ ರಾಯಲ್ ಎನ್ಫೀಲ್ಡ್ ಬಂದೂಕುಗಳನ್ನ ನೀಡ್ತಾರೆ. ಅದಕ್ಕೆ ದನದ ಮತ್ತೆ ಹಂದಿಯ ಕೊಬ್ಬನ್ನ ಸವರಿರ್ತಾರೆ. ಸೊ ಈ ಎಲ್ಲಾ ಕಾರಣಗಳು ಸೊ ಭಾರತ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಏನ್ ಮಾಡ್ತವೆ, ಸೈನಿಕ ಕಾರಣಗಳಾಗಿ ಪರಿಣಮಿಸ್ತವೆ. ಸೊ ನಂತರ ಈ ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ತತ್ಕ್ಷಣದ ಕಾರಣವೇನಾಗಿತ್ತು? ಸೊ ಏನಾಗಿತ್ತು ಅಂದ್ರೆ ಬ್ರಿಟಿಷರು ಯಾವಾಗ ಸೈನಿಕರಿಗೆ ರಾಯಲ್ ಎನ್ಫೀಲ್ಡ್ ಬಂದೂಕುಗಳನ್ನ ನೀಡ್ತಾರೆ, ಸೊ ಇವುಗಳಿಗೆ ಉಪಯೋಗಿಸುವ ತುಪಾಕಿಗಳಿಗೆ ಹಂದಿ ಮತ್ತು ದನದ ಕೊಬ್ಬನ್ನ ಸವರಿರ್ತಾರೆ. ಸೊ ಹಸು ಹಿಂದೂಗಳಿಗೆ ಪವಿತ್ರವಾಗಿರುತ್ತೆ, ಸೊ ಹಂದಿ ಮುಸ್ಲಿಮರಿಗೆ ನಿಷಿದ್ಧವಾಗಿರುತ್ತೆ. ಸೊ ಈ ಈ ಈ ಎರಡು ಬ ಹಿಂದೂ ಮತ್ತು ಮುಸ್ಲಿಂ ಸೈನಿಕರನ್ನ ಪ್ರಚೋದನೆ ಮಾಡುತ್ತೆ. ಸೊ ಈ ಎಲ್ಲ ಕಾರಣಗಳು ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣವಾಗಿರ್ತವೆ. ಸೊ ಅದೇ ರೀತಿ ಈ ಒಂದು ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವಿಫಲತೆಗೆ ಕಾರಣಗಳು ಏನೇನು? ಸೊ ಯಾವುದರಿಂದ ಈ ಒಂದು ಸಂಗ್ರಾಮ ವಿಫಲತೆ ಆಯಿತು? ಸೊ ಈ ಒಂದು ಸಂಗ್ರಾಮ ಇಡೀ ಭಾರತವನ್ನು ವ್ಯಾಪಿಸಿರಲಿಲ್ಲ, ಇಡೀ ಭಾರತಕ್ಕೆ ಸಂಬಂಧಿಸಿದ ಒಂದು ಹೋರಾಟವಾಗಿರಲಿಲ್ಲ ಆ ಒಂದು ವೇಳೆ ಸಮಯದಲ್ಲಿ. ಸೊ ಈ ಒಂದು ಸಂಗ್ರಾಮಕ್ಕೆ ರಾಜರ ಮತ್ತು ಜಮೀನ್ದಾರರು ಸ್ವಹಿತಾಸಕ್ತಿಗಾಗಿ ನಡೆದಿತ್ತು. ಈ ಏನು ಈ ಭಾರತ ಸ್ವಾತಂತ್ರ್ಯ ಸಂಗ್ರಾಮ ಇತ್ತು, ಇದು ಅವರವರ ದೇಶೀಯ ರಾಜರ ಮತ್ತು ಜಮೀನ್ದಾರರ ಸ್ವಹಿತಾಸಕ್ತಿಗಳಿಗಾಗಿ ಮಾಡುತ್ತಿದ್ದರು. ಸೊ ಇದು ಒಂದು ಯೋಜಿತ ಹೋರಾಟವಾಗಿರಲಿಲ್ಲ. ಈ ಸ್ವಾತಂತ್ರ್ಯ ಸಂಗ್ರಾಮ ಅನ್ನೋದು ಪೂರ್ವ ಯೋಜಿತ ಒಂದು ಹೋರಾಟವಾಗಿರಲಿಲ್ಲ. ಸೊ ನಮ್ಮ ಅದೇ ರೀತಿ ಭಾರತೀಯ ಸೈನಿಕರಲ್ಲೂ ಸಹ ಭಿನ್ನತೆ ಇತ್ತು. ಸೊ ಅವರಲ್ಲಿ ಐಕ್ಯತೆ ಅನ್ನೋದು ಇರಲಿಲ್ಲ. ಸೊ ನಮ್ಮ ಭಾರತೀಯ ಸೈನಿಕರಿಗೆ ಸೂಕ್ತ ಮಾರ್ಗದರ್ಶನವಿರಲಿಲ್ಲ. ಸೊ ಎಲ್ಲ ಕಾರಣಗಳು ಕಾರಣವಾಗುತ್ತೆ ಸ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ. ಅದೇ ರೀತಿ ಸೊ ನಮ್ಮ ಭಾರತೀಯ ಸೈನಿಕರ ಅಲ್ಲಿ ಸೈನಿಕ ತುಕಡಿಯಲ್ಲಿ ಏನಿತ್ತು, ಸಂಘಟನೆಯ ಕೊರತೆ ಇತ್ತು. ಸೊ ಅವರಿಗೆ ಸೂಕ್ತ ಸೇನಾ ನಾಯಕತ್ವ ಅಥವಾ ಶಿಸ್ತಿನ ಕೊರತೆ ಸಹ ಇತ್ತು. ನಮ್ಮ ಭಾರತೀಯ ಸೈನಿಕರಲ್ಲಿ ಒಂದು ಶಿಸ್ತು ಇರಲಿಲ್ಲ ಆ ಒಂದು ಸಮಯದಲ್ಲಿ, ಒಂದು ನಾಯಕತ್ವದ ಕೊರತೆಯೂ ಸಹ ಇತ್ತು. ಇದರಿಂದಾಗಿ ಈ ಒಂದು ಸಂಗ್ರಾಮ ವೈಫಲ್ಯವನ್ನು ಕಾಣ್ತು. ಸೊ ಅದೇ ರೀತಿ ಹಲವು ದೇಶೀಯ ರಾಜರು ಏನು ಮಾಡ್ತಾರೆ, ಬ್ರಿಟಿಷರಿಗೆ ನಿಷ್ಠಾವಂತರಾಗಿರ್ತಾರೆ, ಅವರಿಗೆ ನಿಷ್ಠೆಯನ್ನು ತೋರ್ತಾರೆ. ಸೊ ಇದರಿಂದ ಒಗ್ಗಟ್ಟು ಬರೋದಿಲ್ಲ. ಅದೇ ರೀತಿ ಸಿಪಾಯಿಗಳು, ಕೆಲವೊಂದು ಸಿಪಾಯಿಗಳು ಏನು ಮಾಡ್ತಾರೆ, ಕ್ರಾಂತಿಕಾರಿ ಚಟುವಟಿಕೆಗಳಿಂದ ಸೊ ಲೂಟಿಗಳನ್ನು ಮಾಡ್ತಾರೆ, ದರೋಡೆಯನ್ನು ಮಾಡ್ತಾರೆ. ಸೊ ಇದರಿಂದ ಏನು ಮಾಡ್ತಾರೆ, ಅವರು ಜನರ ವಿಶ್ವಾಸವನ್ನು ಕಳೆದುಕೊಂಡರು. ಸೊ ಎಲ್ಲ ಕಾರಣಗಳು ಏನಾಗ್ತವೆ, ಸೊ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವೈಫಲ್ಯಕ್ಕೆ ಕಾರಣಗಳಾಗ್ತವೆ. ಸೊ ಅದೇ ರೀತಿ ಸೊ ಇನ್ನೊಂದು ಪ್ರಶ್ನೆ, ಸಾವಿರದ ಎಂಟುನೂರ ಐವತ್ತೇಳರ ಸಂಗ್ರಾಮದ ಪರಿಣಾಮಗಳು ಏನೇನು, ಯಾವ್ಯಾವು ಈ ಪರಿಣಾಮಗಳು ಏನಾಗಿರಬಹುದು? ಸೊ ಈ ಒಂದು ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಿಂದ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತ ಕೊನೆಗೊಳ್ಳುತ್ತೆ. ಸೊ ಆ ಒಂದು ಸಮಯದಲ್ಲಿ ಭಾರತವು ಬ್ರಿಟಿಷ್ ರಾಣಿಯ ಆಡಳಿತಕ್ಕೆ ಒಳಪಡುತ್ತೆ. ಸಂಪೂರ್ಣವಾಗಿ ಬ್ರಿಟಿಷ್ ರಾಣಿ ಆಡಳಿತವನ್ನು ನೋಡ್ಕೊಳ್ತಾಳೆ. ಸೊ ಅದೇ ರೀತಿ ಭಾರತದ ವ್ಯವಹಾರವನ್ನು ಭಾರತದ ವ್ಯವಹಾರಗಳ ಕಾರ್ಯದರ್ಶಿಗೆ ವಹಿಸಲಾಗುತ್ತದೆ. ಸೊ ಭಾರತದಲ್ಲಿ ಏನೆಲ್ಲ ವ್ಯವಹಾರಗಳು ನಡೀತಾ ಇರ್ತವೆ, ಆ ಒಂದು ವ್ಯವಹಾರಗಳನ್ನು ಕಾರ್ಯದರ್ಶಿಗೆ ವಹಿಸಿಕೊಡಲಾಗುತ್ತದೆ. ಸಾವಿರದ ಎಂಟುನೂರ ಐವತ್ತ ಎಂಟರಲ್ಲಿ ಬ್ರಿಟನ್ ರಾಣಿ ಘೋಷಣೆಯನ್ನು ಒಂದು ಘೋಷಣೆಯನ್ನು ಹೊರಡಿಸ್ತಾಳೆ ಈ ಒಂದು ಈ ಸ್ವತ್ ಭಾರತ ಸ್ವತಂತ್ರ ಸಂಗ್ರಾಮದಿಂದ. ಸೊ ಭಾರತೀಯರ ಪ್ರೀತಿ ವಿಶ್ವಾಸವಿಲ್ಲದಿದ್ದರೆ ಶಾಂತಿಯಿಂದ ಆಳಲು ಸಾಧ್ಯವಿಲ್ಲ ಎಂಬುದನ್ನು ಈ ಬ್ರಿಟಿಷರು ಮನಗಾಣ್ತಾರೆ. ಸೊ ಅದೇ ರೀತಿ ಭಾರತೀಯರ ಧಾರ್ಮಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡಲ್ಲ ಅಂತ ಅವರು ನಿರ್ಧಾರವನ್ನು ಸಹ ಈ ಒಂದು ಸಮಯದಲ್ಲಿ ತೆಗೆದುಕೊಳ್ತಾರೆ. ಸೊ ಭಾರತೀಯರ ಸ್ವತಂತ್ರ ಹೋರಾಟಕ್ಕೆ ಒಂದು ಹೊಸ ದಿಕ್ಸೂಚಿಯನ್ನು ಈ ಒಂದು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅನ್ನೋದು ನೀಡುತ್ತೆ. ಸೊ ಅರ್ಥ ಆಯ್ತಲ್ವ ಸ್ನೇಹಿತರೆ? ಈ ಒಂದು ಸಂಚಿಕೆಯಲ್ಲಿ ನಾವು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ ತಿಳ್ಕೊಳ್ವಿ. ಮತ್ತಷ್ಟು ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.